ನಮ್ಮ ಸ್ನೇಹಿತರು ಈ ಒಂದು ನನ್ನ ಹುಟ್ಟುಹಬ್ಬಕ್ಕೆ ಎಲ್ಲ ಸ್ನೇಹಿತರುಗಳು ನನ್ನ ವಿಶ್ ಮಾಡಿದ್ದಾರೆ, ಎಲ್ರಿಗೂ thanks ಹೇಳ್ತಾ, ಮತ್ತು ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಆಗ್ಬೋದು, ನಮ್ಮ ಜಿ ಟಿ ದೇವೇಗೌಡರು ಸಾಹೇಬರು ಮತ್ತು ನಮ್ಮ ಹರೀಶ್ ಗೌಡರು ಸಾಹೇಬರು ಅವರ ಅವ್ರು ಏನು ಹೇಳ್ತಾರೆ ಆ ಗೈಡ್ಲೈನ್ಸಲ್ಲಿ ನಾವು ಅದನ್ನು ಪ್ರಾಕ್ಟೀಸ್ ಮಾಡ್ಕೊಂಡು ಹೋಗ್ತೀವಿ. ಅವ್ರು ಏನು ಹೇಳ್ತಾರೆ ಅದನ್ನು ಈಗ ಹೆಚ್ಚು ಕಡಿಮೆ ನಾವು ಹದಿನೈದು ವರ್ಷ ಆಯಿತು, ಹದಿನೈದು ವರ್ಷದಿಂದ ಅವ್ರು ಏನು ಹೇಳ್ತಾರೆ ಅದೇ ಕೆಲಸ ಮಾಡ್ಕೊಂಡು ಒಳ್ಳೆ ಕೆಲಸ ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಹೋಗ್ತಾಯಿದ್ವಿ. ಹೀಗೆ ನಮ್ಮ ಜಿ ಟಿ ದೇವೇಗೌಡರು ಸಾಹೇಬರು, ನಮ್ಮ ಹರೀಶ್ ಗೌಡರು, ಹ್ಞೂ ಜೆ ಡಿ ಎಸ್ ಅವರು ಮತ್ತು ನಮ್ಮ ಬಿ ಜೆ ಪಿಯವರು ಎಲ್ಲ ಒಂದುಗೂಡಿ ಏನು ತೊಂದರೆ ಎಲ್ಲ ಕೆಲಸ ಮಾಡ್ಕೊಂಡು ಹೋಗ್ತಿದ್ದಾರೆ.
ನಿನ್ನೆ ಮೋದಿಜಿಯವರು ದೇವೇಗೌಡರೆಲ್ಲ ಬಂದಿದ್ದ ಕಾರ್ಯಕ್ರಮ ಯಶಸ್ವಿ ಆಯ್ತಲ್ಲ, ಅದು ಅದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಯಶಸ್ವಿ ಆಯಿತು ಮೇಡಮ್. ಮೋದಿಜಿಯವರು ನೆನ್ನೆ ಬ ಬಂದಿರಲ್ಲ, ಅದರಿಂದ ತುಂಬ ಇನ್ನೂ ಪ್ಲಸ್ ಆಗಿದೆ.
ಹ್ಞೂ
ಆ ಥರ ಆ ಕೆಲವು ಇಲ್ಲ ಇಲ್ಲ ಕೆಲವ್ರು ಯಾರೋ ಒಬ್ಬರು ಮಾತಾಡ್ಬೋದು, ಬಟ್ ಆದರೆ ninety nine percent B J P ಮತ್ತು ಜೆ ಡಿ ಎಸ್ಸು ಎರಡು ಒಂದಾಗೆ ಹೋಗ್ತವೆ
ಸರ್, ಭಾವನೆ ಸುಮಾರು ಕಡೆ ಇದೆ ಸರ್ ಅವ್ರು
ಹಾಗೆ ಮೈಸೂರು, ಕೊಡಗು
ಸರ್. ಈಗ ನಾನು ಹೇಳಿದ ಅಷ್ಟಿಷ್ಟು ಅಂತ ಹೇಳಲ್ಲ ಸರ್, ಬಟ್ ಆದರೆ ನಮ್ಮ ಪ್ರತಾಪ್ ಸಿಂಹ ಅವರು ಏನು ಓಟ್ ತಗೊಂಡಿದ್ರು ಅದಕ್ಕಿಂತ ಹೆಚ್ಚಿನ ಮತಗಳಲ್ಲಿ ಇನ್ನೂ ಲೀಡಲ್ಲಿ ಗೆಲ್ತಾರೆ ಸರ್.
ಕೇಳ್ತಾರೆ ಅಂತ
ಓಕೆ, ಕೆಲವರು ಹೇಳ್ತಾರೆ, ಬಟ್ ಆದರೆ ಹೈಕಮಾಂಡಲ್ಲಿ ಏನು ನಿರ್ಧಾರ ಮಾಡಿದಾರಲ್ಲ ಅದಕ್ಕೆ ಬದ್ಧರಾಗಿ ಕಾರ್ಯಕರ್ತರುಗಳೆಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡ್ಕೊಂಡು ಹೋಗ್ತಾರೆ.
ಸರ್. ಸುಮಾರು.
ಹಳ್ಳಿಗಳಲ್ಲಿ ಮತ್ತು ಈಗ ಒಂದು ಸಾವು ಹೋಗ್ಬೋದು, ಮತ್ತು ಈಗ ನಾವು ಗ್ರ್ಯಾಂಟು ಮನೆಗಳು ಅದಾಗ್ಬೋದು, ಬಟ್ ಆದರೆ ಮತ್ತು ಸ್ಕೂಲ್ ಎಜುಕೇಷನ್ ಇರ್ಬೋದು ಮಕ್ಕಳದು. ಈಗ ಬಡವರು ಬರ್ತಾರೆ, ಸ್ಕೂಲ್ ಫೀಸ ಕಟ್ಟಕ್ಕೆ ಕಟ್ಟೋಕ್ಕೆ ಆಗಲ್ಲ. ಗೌರ್ಮೆಂಟ್ ಸ್ಕೂಲಲ್ಲಿ ಓದ್ತಾಯಿದ್ರು ಮಕ್ಳಿಗೆ ಒಂದು ಶೂ ಆಗ್ಬೋದು, ಒಂದು ಬಟ್ಟೆ ಆಗ್ಬೋದು, ಆ ಥರ ಗೌರ್ಮೆಂಟ್ ಕೊಡುತ್ತೆ, ಬಟ್ ಅದು ಇನ್ ಟೈಮ್ ಕೂಡ ಕೊಡಲ್ಲ. ಆ ಥರ ಸಮಸ್ಯೆಗಳು ಹಳ್ಳಿಗಳಲ್ಲಿ ಇದೆ. ಬಟ್ ಆದರೆ ಅವೆಲ್ಲದಕ್ಕೂ ಸರಿ ಸಮಾನವಾಗಿ ಏನಾರು ಇತ್ತು ಅಂದರೆ ಸ್ಕೂಲ್ಗಳಲ್ಲಿ ಯಾರು ಸಿ ಆರ್ ಪಿಗಳಾಗ್ಬೋದು, ಯಾವ್ದಾದ್ರು ಸ್ಕೂಲ್ ಫಂಕ್ಷನ್ಗಳಾಗ್ಬೋದು, ಇನ್ನೊಂದು ಯಾವ್ದು ಯಾರೇ ಕರೆದ್ರು ಬರ್ತಾರೆ ಮನೆಗೆ, ಸರ್ ಹಿಂಗೆಲ್ಲ ಹಿಂಗೆ ಆಗಬೇಕು ಅಂತ ಹೇಳಿದ್ರೆ ಅದಕ್ಕೆಲ್ಲ ಸ್ಪಂದಿಸ್ತೀವಿ ಸರ್, ಇರ್ತೀವಿ.
ಸರ್ ಇಲ್ಲಿ
ಬಟ್ ಅದ್ರಲ್ಲಿ ಕುಮಾರಣ್ಣ ಗೆಲ್ತಾರೆ
ಹ್ಞೂ
ಕೋವಿಡ್ ಸಂದರ್ಭದಲ್ಲಿ ತಾವೆಲ್ಲ ಏನೆಲ್ಲ ಕೆಲಸ ಮಾಡಿದೆ ಸರ್, ಎಲ್ಲ ಕೈ ಹಿಡಿಯುತ್ತಾ?
ಖಂಡಿತ, ಖಂಡಿತ ಕೈ ಹಿಡಿಯುತ್ತೆ.
ಸರ್ ಮತದಾನ
ಆ ಟೈಮಲ್ಲಿ ನಮ್ಮ ಜಿ ಟಿ ದೇವೇಗೌಡರು ಸಾಹೇಬ್ ಆಗ್ಬೋದು, ಹಳ್ಳಹಳ್ಳಿಗಳಿಗೆ ಕಿಟ್ಸ್ ಆಗ್ಬೋದು, ಮತ್ತು ಅಮ್ಮ ಏನು ಮೆಡಿಷನ್ ಆಗ್ಬೋದು, ಪ್ರತಿಯೊಂದು ಎಲ್ಲ ಕಡೆನೂ ಓಡಾಡಿ ಕೊಟ್ಟಿದ್ದಾರೆ, ಕೆಲಸ ಮಾಡಿದ್ದಾರೆ.
ಈಗ ಏನಾರ.
ಬಟ್ ಆದರೆ ಅವ್ರ ಗೈಡ್ಲೈನ್ಸಲ್ಲೇ ನಾವು ಹೋಗ್ತೀವಿ ಸರ್. ಟಿಕೆಟ್ ಸಿಕ್ಕಿದ್ರು ಸಂತೋಷ, ಟಿಕೆಟ್ ಇಲ್ಲ ಅಂತಂದ್ರು ಅವ್ರ ಮಾರ್ಗದರ್ಶನದಲ್ಲೇ ನಾವು ಹೋಗೋದು ಸರ್.
ಅವ್ರ ಮಾತು
ಅದರಲ್ಲಿ ನೋ.
ಸರ್ ಮತದಾನ.
ಇಪ್ಪತ್ತಾರನೇ ತಾರೀಕು ನಮ್ಮದು ಲೋಕಸಭೆ ಚುನಾವಣೆ ಕರ್ನಾಟಕ ರಾಜ್ಯದಂತ ನಡೀತಾ ಇದೆ. ಅದಕ್ಕೆ ಮತದಾರರು ದಯಮಾಡಿ ಎಲ್ಲರೂ ಮತವನ್ನು ನೀಡಿ ಬಿ ಜೆ ಪಿ ಮತ್ತು ಮ ಜೆ ಡಿ ಎಸ್ಸು ಏನು ಮೈತ್ರಿ ಮೈತ್ರಿ ಚುನಾವಣೆ ಏನು ಮಾಡಿದ್ದಾರೆ ಅದಕ್ಕೆ ಎಲ್ಲರೂ ಬಂದು ಮತದಾನ ಮಾಡಿ ಬಿ ಜೆ ಪಿಗೆ ನಮ್ಮ ರಾಜರನ್ನ ಗೆಲ್ಲಿಸ್ಕೊಡಿ ಅಂತ ದಯವಿಟ್ಟು ನಿಮ್ಮ ಮಾಧ್ಯಮಗಳ ಮುಂದೆ ಮಾಧ್ಯಮದವರು ಮತ್ತು ನಮ್ಮ ಮತದಾರರು ಎಲ್ಲರೂ ಸೇರಿ ನಮಗೆ ರಾಜರನ್ನ ಗೆಲ್ಲಿಸ್ಕೊಡಿ ಅಂತ ಈ ಸಂದರ್ಭದಲ್ಲಿ ನಿಮ್ಮನ್ನು ಕೇಳ್ಕೊ.